ಇದು ನಾವು ಹೇಳೋಂಥದ್ದೇನೆಂದರೆ ನ್ಯಾಯಯುತವಾದಂಥ ಹೋರಾಟ ಮಾಡ್ತಾಯಿದ್ದೀವಿ ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು ಆಮೇಲೆ ಎರಡನೇ ವಿಚಾರ ಈ ತಿಂಗಳಪ್ಪತ್ತೈದನೇ ತಾರೀಕೊ ಒಳಗೆ ಈ ತಿಂಗಳು ಇಪ್ಪತ್ತೈದನೇ ತಾರೀಕೊ ಒಳಗೆ ಹನ್ನೆರಡು ಸೈಟು ಡೆಮಾಲೇಷನ್ಗೆ ಆದೇಶ ಮಾಡ್ತಾಯಿದ್ದಾರೆ ಯಾಕಂದರೆ ಈಗಾಗಲೇ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಓಪನ್ ಚಾಲೆಂಜ್ ಮಾಡಿದ್ದೀವಿ ಡೆಮಾಲೇಷನ್ ಮಾಡಿಸ್ಬಿಟ್ಟು ಆ ಕಡೆ ಹೋಗೋದು ಅಟ್ರಾಸಿಟಿ ಪ್ರಕರಣ ದಾಖಲಾಗಿರೋಂಥ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಯಾವನೇ ಆರೋಪಿ ಆಗಲಿ ಅರೆಸ್ಟ್ ಮಾಡಬೇಕು ದಿಸ್ ಈಸ್ ಲೀಗಲ್ ಪ್ರೊಸೀಡರ್ಸ್ ಮಂತ್ರಿಗಳು ಓಮ್ ಮಿನಿಸ್ಟ್ರ್ ಆಫೀಸ್ಗೆ ನಾವು ಮುತ್ತಿಗೆ ಹಾಕಿದ್ರೆ ಮುಗಿತಲ್ಲ ಹೋರಾಟ ಮಾಡೋಣ ಅಲ್ಲಿ ಓಮ್ ಮಿನಿಸ್ಟ್ರೆ ನಮ್ಗೆ ಆನ್ಸರ್ ಕೊಡಲಿ ಓಮ್ ಮಿನಿಸ್ಟ್ರೆ ಆನ್ಸರ್ ಕೊಡಲಿ ಮೂರು ಎಫ್ ಐ ಆರ್ಗೆ ಏನಪ್ಪ ಜವಾಬ್ದಾರಿ ನಿಂತು ಇಪ್ಪತ್ತೈದು ದಿನ ಆರೋಪಿಗಳು ಆಚೆ ಇದ್ದಾಗ ಯಾಕೆ ಅರೆಸ್ಟ್ ಮಾಡಿಲ್ಲ ವೈ ಆರೋಪಿ ನಾವು ಲೊಕೇಶನ್ ಸಮೇತ ಕೊಡ್ತೀವಿ ಕೊಡ್ತೀವಿ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಕರ್ಸ್ಕೊಂಡಿರೋ ಅಂಥ ವ್ಯಕ್ತಿನ ಯಾಕೆ ಬಿಟ್ಟು ಕಳಿಸಿದ್ರಿ ಅವ್ರು ಗೂಗಲ್ರಂತೇಳ್ಬಿಟ್ಟು ಅವ್ರಿಗೋಸ್ಕರ ಸಮಿತಿನೇ ರಚನೆ ಮಾಡಿಬಿಟ್ಟಿರ್ತಾರೆ ಸರ್ಕಾರದಿಂದ ಆಯುಕ್ತರ ಒಂದು ಅಧೀನಾಲಯದಲ್ಲಿ ಸಮಿತಿನ ರಚನೆ ಮಾಡಿರ್ತಾರೆ ಇಂಥ ಭೂಗಳರಿಗೆ ಸಪೋರ್ಟ್ ಮಾಡೋವಂಥದ್ದು ಏನೈತೆ ಪೊಲೀಸ್ ಅಧಿಕಾರಿಗಳಿಗೆ ಇವಾಗ ಅದಕ್ಕೆ ಸಂಬಂಧಪಟ್ಟಂಗೆ ಏನಾಗೈತೆ ಹುಡ್ಗು ನೋಡಿದವ್ರೆ ಎಫ್ ಐ ಆರ್ ಆಗೈತೆ ಇನ್ನೊಂದು ಹೆಣ್ಣು ಮಗಳಕ ಪ್ಯಾಂಟ್ ಪಿಚ್ಚರ್ ನಿಕ್ಕರ್ ಬಿಚ್ಚು ಮರ್ಮಾಂಗ್ಳೆಲ್ಲ ತೋರಿಸಿ ನಿಕ್ಕರ್ ಬಿಚ್ಚೆ ಮರ್ಮಾಂಗ್ಲೆಲ್ಲ ತೋರಿಸಿ ಅಪ್ಪ ನಾನು ನನಗೆ ನೀನು ಬೇಕು ಹಂಗೆ ಹಿಂಗೆ ಅಂತೆಲ್ಲ ಕೇಳವೇ ಇದಕ್ಕೆ ಸಂಬಂಧಪಟ್ಟಂಗೂ ಅವ್ಳಿಗೆ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾವಳು ಯಾಕಿಂತ ಆರೋಪಿಗಳು ನಿನ್ನ ಅರೆಸ್ಟ್ ಇಲ್ಲ ನಾನು ಹೇಳಿದ್ದೆ ಇದೇ ಮಾಧ್ಯಮ ಮಿತ್ರರ ಮುಖಾಂತರ ಕುತ್ಕೊಂಡು ಇಲ್ಲೇ ಕುತ್ಕೊಂಡು ಹೇಳಿದ್ದೆ ಎಲ್ಲ ಆರೋಪಿಗಳು ಅರೆಸ್ಟ್ ಎಲ್ಲಿಗೆ ಹೋಗ್ತಾರೆ ಅಂತ ಅದು ನಮ್ಮ ಧನಲಕ್ಷ್ಮನವ್ರ ಕೇಸಲ್ಲಿ ಇಪ್ಪತ್ತೈದು ದಿನ ಎಲ್ಲ ಆರೋಪಿಗಳು ಬೇರೆ ಕಡೆ ಓಡೋಗಿರ್ತಾರೆ ಇನ್ವಾಲ್ವ್ ಲಕ್ಷ್ಮೀನಾರಾಯಣ್ ಸಮೇತ ಇಪ್ಪತ್ತೈದು ದಿನ ಇವ್ರು ಸಿಗಲ್ಲ ಅಂತ ಅಂತೇಳ್ಬಿಟ್ಟು ಮನ್ಸು ಮಾಡಿದ್ರೆ ಪೊಲೀಸ್ ಅವ್ರಿಗೇನು ದೊಡ್ಡ ವಿಚಾರ ಅಲ್ಲ ಆದರೆ ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ವಲ್ಲ ಮನ್ಸೂರು ನೋವಾಗುತ್ತೆ ಇಲ್ಲಿ ತನಕ ಎಫ್ ಐ ಆರ್ ಎ ಆಗದಿರೋಂಥ ವ್ಯಕ್ತಿಗಳ ಮೇಲೆ ಎಫ್ ಐ ಆರ್ ಆಗೈತೆ ಸತ್ಯ ಬೆಳಕಿಗೆ ಬರ್ತೈತೆ ಆಚೆ ಬರ್ತೈತೆ ನೋಡಿ ಎರಡೂ ಎಫ್ ಐ ಆರ್ಗಳಾಗಿರೋ ಸಿ ಎಸ್ ಐ ಟಿಗಳಿಗೆ ಸಂಬಂಧಪಟ್ಟಂಗೆ ಎಫ್ ಐ ಆರ್ ಎ ಮಾಡೋಕ್ಕಾಗಲ್ಲ ಅಂದ್ರಲ್ಲ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಮಾಡಿಸಿದ್ವಿ ಅಪ್ಪ ಒಂದು ಕಾಂತರಾಜನು ಇನ್ನೊಂದು ಧನಲಕ್ಷ್ಮಂದು ಎಲ್ಲ ನಮ್ಮ ಆನೆಕಲ್ ತಾಲೂಕು ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ಇವತ್ತಿನ ದಿನ ಆನೆಕಲ್ ಭಾಗದಲ್ಲಿ ಪತ್ರಿಕಾಗೋಷ್ಠಿ ಕರೆಯೋದಕ್ಕೆ ಕಾರಣ ಒಂದಷ್ಟು ಹಣವಂತರಿಂದ ಪ್ರಜಾಪ್ರಭುತ್ವಕ್ಕಾಗ್ತಾ ಇರೋಂತಹ ಧಕ್ಕೆ ಇದನ್ನು ಖಂಡಿಸಿ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಯಾವ್ಯಾವ ಥರ ಪ್ರಜಾಪ್ರಭುತ್ವಕ್ಕೆ ತೊಂದರೆ ಮಾಡ್ತಾಯಿದ್ದಾರೆ ಯಾವ್ಯಾವ ಥರ ಕಾನೂನನ್ನು ದುರುಪಯೋಗ ಇದ್ದಾರೆ ಈ ವಿಚಾರಗಳನ್ನೆಲ್ಲ ಮಾಧ್ಯಮ ಮಿತ್ರರ ಮುಖಾಂತರ ತಿಳಿಸಿ ಮುಂದಿನ ಹೋರಾಟಗಳನ್ನ ಮಾಡೋದಕ್ಕೆ ಒಂದು ಪತ್ರಿಕಾಗೋಷ್ಠಿ ಇದ್ದೀವಿ ಈ ಒಂದು ಪತ್ರಿಕಾಗೋಷ್ಠಿಗೆ ಮುಖ್ಯವಾಗಿ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಸಂಘಟನೆಯ ಜಿಲ್ಲಾ ಮುಖಂಡರಾಗಿರುವಂತಹ ಕುಮಾರಣ್ಣವರು ಬಂದಿದ್ದಾರೆ ಅದೇ ರೀತಿ ನಮ್ಮ ಜಿಲ್ಲಾ ಸಂಘಟನೆ ಮುಖ ಮುಖ್ಯಸ್ಥರಾದಂತಹ ನಮ್ಮ ಕೊಪ್ಪಕೇಟ್ ರಮೇಶ್ ಅಣ್ಣವರು ಬಂದಿದ್ದಾರೆ ಜೊತೆಗೆ ನಮ್ಮ ಸಂಘಟನೆ ಪದಾಧಿಕಾರಿಗಳಾದಂತಹ ನಮ್ಮ ಚಲ್ಪತಣ್ಣವರು ಗೋವಿಂದಣ್ಣವರು ಮತ್ತು ದೇವರಾಜು ಕೃಷ್ಣಣ್ಣ ಮತ್ತು ಶಂಕರಣ್ಣ ನಾಗೇಶ್ ಉಂಟು ನಾಗೇಶ್ ನಾಗೇಶ್ ಆ ವ್ಯಕ್ತಿ ಕಂಪ್ಲೇಂಟ್ ದೂರದಾರ ಇಷ್ಟು ಜನ ಇವತ್ತಿನ ದಿನ ನಮ್ಮ ಈ ಒಂದು ಪತ್ರಿಕಾ ಮಾಧ್ಯಮ ಗೋಷ್ಠಿಯಲ್ಲಿ ಕುತ್ಕೊಂಡಿದ್ದೀವಿ ಸರ್ ಏನು ವಿಚಾರ ಅಂದರೆ ಒಂದು ನಿರ್ಮಾಣ ಶೆಲ್ಟರ್ಸ್ಗೆ ಕೋರ್ಟಿಂದ ಸಿಕ್ಕಿರೋಂತಹ ಸ್ಟೇಗಳು ನೂರಕ್ಕೂ ಹೆಚ್ಚು ಸ್ಟೇಗಳು ಇದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಸರ್ಕಾರ ಒಂದು ಸಮಿತಿನ ರಚನೆ ಮಾಡ್ತೈತಿ ಇವರ ಅಕ್ರಮಗಳನ್ನ ಹಗರಣಗಳನ್ನೆಲ್ಲ ಇಳಿಬೇಕು ಸಾವಿರಕ್ಕೂ ಹೆಚ್ಚು ಸಿ ಎಸ್ ಐಟ್ಗಳೈತೆ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಒಳ್ಳೆಯ ವರದಿ ಶುರು ಮಾಡಿ ಆ ವರದಿನ ಸಲ್ಲಿಕೆ ಮಾಡಬೇಕು ಅಂತೇಳ್ಬಿಟ್ಟು ಒಂದು ಈ ಎಸ್ ಐ ಟಿ ತನಿಖೆ ತಂಡ ಯಾವ ಥರ ರಚನೆ ಮಾಡ್ತಾರೋ ಅದೇ ಥರ ಇವ್ರಿಗೂ ಒಂದು ದೊಡ್ಡ ತಂಡನೇ ಸರ್ಕಾರದಿಂದ ರಚನೆ ಮಾಡಿಬಿಡ್ತಾರೆ ಆದರೆ ಇಲ್ಲಿರೋ ಅಂಥ ಸ್ಟೇ ಪಾರ್ಟಿಲಿ ಏನು ಮಾಡ್ತಾನೆ ಅಂದರೆ ಆ ಒಂದು ವರದಿ ಕೂಡ ನೀಡಬಾರ್ದು ಅಂತೇಳ್ಬಿಟ್ಟು ಸ್ಟೇ ತೊಗೊಂಬರ್ತೇನೆ ನೂರಕ್ಕೂ ಹೆಚ್ಚು ಸ್ಟೇಗಳು ಇದಕ್ಕೆ ಸಂಬಂಧಪಟ್ಟಂಗೆ ನಾವೇನು ಮಾಡ್ತೀವಿ ಈಗ ಮೊದಲಿಗೆ ಅಲ್ಲೇ ಕೆಲಸ ಮಾಡ್ತಾ ಇದ್ದಂತಹ ಕಾಂತರಾಜ್ ಅನ್ನೋರಿಗೆ ತೊಂದರೆ ಆಗಿರುತ್ತೆ ನಾನು ಮೈನ್ ಈ ಕೇಸಲ್ಲಿ ನಿರ್ಮಾಣ ಶೆಲ್ಟರ್ಸ್ ಹೋರಾಟದಲ್ಲಿ ಇನ್ವಾಲ್ವ್ ಆಗೋದ ಕಾರಣವೇ ನಮ್ಮ ಅವ್ರ ಕೇಸ್ ಇತ್ತು ಅದಕ್ಕೆ ಸಂಬಂಧಪಟ್ಟಂಗೆ ನೋಡಿ ಇದು ಏಳನೇ ತಿಂಗಳು ಎಂಟನೇ ತಾರೀಕು ಅಂದರೆ ಜುಲೈ ಎಂಟನೇ ತಾರೀಕು ಎಫ್ ಐ ಆರ್ ಎಫ್ ಐ ಆರ್ ಆಗಿ ಮೂರ್ನಾಲ್ಕು ದಿನ ಆದರೂ ಆರೋಪಿಗಳನ್ನ ಅರೆಸ್ಟ್ ಮಾಡಲ್ಲ ನಾವು ಕೇಳಿದ್ವಿ ದಯವಿಟ್ಟು ಒಬ್ಬರನ್ನ ಆರೋಪಿನಾದರೂ ಅರೆಸ್ಟ್ ಮಾಡಿರಿ ಹೇಳ್ಬಿಟ್ಟು ಕೇಳಿದ್ವಿ ಯಾವುದೇ ಆರೋಪಿನ ಅರೆಸ್ಟ್ ಮಾಡಿರಲ್ಲ ಅವ್ರು ಏನು ಮಾಡ್ತಾರೆ ಹೈಕೋರ್ಟಲ್ಲಿ ಬೇರೆಯವನ್ನ ಹೆಸರು ತೋರಿಸ್ಬಿಟ್ಟು ಸ್ಟೇ ಆದಿತ್ಯ ಅಖಿಲಾದಿತ್ಯ ಆದಿತ್ಯ ಅನ್ನೋ ಒಬ್ಬ ವ್ಯಕ್ತಿಯನ್ನು ತೋರಿಸ್ಬಿಟ್ಟು ಸ್ಟೇ ತೊಗೊಂಡ್ಬಿಡ್ತಾರೆ ಈ ಎಫ್ ಐ ಆರ್ಗೆ ಸಂಬಂಧಪಟ್ಟಂಗೆ ನಿಮ್ಮ ಕೈ ಕೊಟ್ಟಿದ್ದೀನಿ ಎಫ್ ಐ ಆರ್ ಕಾಪಿ ಎರಡನೇ ವಿಚಾರ ಅಲ್ಲ ಇದೆಲ್ಲ ಧನಲಕ್ಷ್ಮಿ ಅವ್ರಿಗೆ ಇನ್ನೊಂದು ಐತೆ ನೋಡಿ ಹಾಂ ನೋಡಿ ಸರ್ ಎಂಟನೇ ತಿಂಗಳು ಆಗಸ್ಟ್ ಎಂಟನೇ ಆಗಸ್ಟ್ ಎರಡನೇ ತಾರೀಕು ಅಲ್ಲೇ ಕೆಲಸ ಮಾಡೋಂತಹ ಧನಲಕ್ಷ್ಮಿ ಅವ್ರಿಗೆ ಸಿ ಎಸ್ ಐ ಮಾರಿ ವಂಚನೆ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ ಎಫ್ ಐ ಆರ್ ಆತಿತ್ತು ಈ ಎಫ್ ಐ ಆರಲ್ಲಿ ಅಲ್ಲಿ ಯಾವುದೇ ಕೋರ್ಟ್ ಸ್ಟೇ ಸಿಗಲ್ಲ ಯಾವುದು ಬೇಲ್ ಸಿಗಲ್ಲ ಅದು ನಿಮ್ಮ ಕೈ ಕೊಟ್ಟಿದ್ದೀನಿ ಯಾವುದೇ ಬೇಲ್ ಸಿಗಲ್ಲ ಇಪ್ಪತ್ತೈದು ದಿನ ಆರೋಪಿಗಳೆಲ್ಲ ಅಪ್ಸ್ಕ್ಯಾಂಡ್ ಆಗಿಬಿಟ್ಟಿರ್ತಾರೆ ಇಪ್ಪತ್ತೈದು ದಿನ ಎಲ್ಲ ಆರೋಪಿಗಳು ಅಪ್ಸ್ಕ್ಯಾಂಡು ನಾನು ಹೇಳಿದ್ದೆ ಇದೇ ಮಾಧ್ಯಮ ಮಿತ್ರರ ಮುಖಾಂತರ ಕುತ್ಕೊಂಡು ಇಲ್ಲೇ ಕುತ್ಕೊಂಡು ಹೇಳಿದ್ದೆ ಎಲ್ಲ ಆರೋಪಿಗಳು ಅರೆಸ್ಟ್ ಆಗಿ ಹೋಗ್ತಾರೆ ಅಂತ ಅದು ನಮ್ಮ ಧನಲಕ್ಷ್ಮಣನವ್ರ ಕೇಸಲ್ಲಿ ಇಪ್ಪತ್ತೈದು ದಿನ ಎಲ್ಲ ಆರೋಪಿಗಳು ಬೇರೆ ಕಡೆ ಓಡೋಗಿರ್ತಾರೆ ಇನ್ವಾಲ್ವ್ ಲಕ್ಷ್ಮೀನಾರಾಯಣ್ ಸಮೇತ ಇಪ್ಪತ್ತೈದು ದಿನ ಇವ್ರು ಸಿಗೋಲ್ಲ ಇಡೀಬೇಕು ಹೇಳ್ಬಿಟ್ಟು ಮನ್ಸು ಮಾಡಿದರೆ ಪೊಲೀಸ್ ಅವ್ರಿಗೆ ದೊಡ್ಡ ವಿಚಾರ ಅಲ್ಲ ಬಟ್ ಏನೋ ಈಗ ನಾವು ಒಂದು ಆರೋಪ ಮಾಡೋದು ಏನೋ ದುಡ್ಡು ಕಸ ತೊಗೊಂಡು ಏನೋ ಮಾಡಿಬಿಟ್ಟಿದ್ದಾರೆ ಕಾ ಬೇರೆ ಥರ ಮಾಡಿಬಿಟ್ಟಿದ್ದಾರೆ ಈ ಥರ ಆರೋಪಗಳು ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ ಆದರೆ ಆರೋಪಿಗಳ್ನ ಅರೆಸ್ಟ್ ಮಾಡಿಲ್ವಲ್ಲ ಮನ್ಸಿಗೆ ನೋವಾಗುತ್ತೆ ಇಲ್ಲಿ ತನಕ ಐ ಆರ್ ಆಗದಿರೋ ವ್ಯಕ್ತಿಗಳ ಮೇಲೆ ಎಫ್ ಐ ಆರ್ ಆಗೈತೆ ಸತ್ಯ ಬೆಳಕಿಗೆ ಬರ್ತೈತೆ ಆಚೆ ಬರ್ತೈತೆ ನೋಡಿ ಎರಡೂ ಎಫ್ ಐ ಆರ್ಗಳಾಗಿರೋ ಸಿ ಎಸ್ ಐ ಟಿಗಳಿಗೆ ಸಂಬಂಧಪಟ್ಟಂಗೆ ಎಫ್ ಐ ಆರ್ ಎ ಮಾಡೋಕ್ಕಾಗಲ್ಲ ಅಂದ್ರಲ್ಲ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಮಾಡಿಸಿದ್ವಿ ಅಪ್ಪ ಒಂದು ಇದು ಇನ್ನೊಂದು ಧನಲಕ್ಷ್ಮಂದು ಇದಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ತೈದು ದಿನ ಆರೋಪಿಗಳು ಅಬ್ಸ್ಕ್ಯಾಂಡಿಂಗಲ್ಲಿದ್ದರು ಸ್ಟೇ ಸಿಗ್ತೀರಾ ಇದ್ರು ಬೇಲ್ ಸಿಗ್ತೀರಾ ಇದ್ರು ಪೊಲೀಸ್ನವ್ರು ಅರೆಸ್ಟ್ ಮಾಡಲ್ಲ ಇದಾದ ಮೇಲೆ ಏನಾಗ್ತೈತಿ ಮತ್ತೆ ಒಂಬತ್ತನೇ ತಿಂಗಳು ಎರಡನೇ ತಾರೀಕು ಗಣೇಶ ಉತ್ಸವಗಳು ಮಾಡ್ತಾ ಇರ್ತಾರೆ ಒಂದನೇ ತಾರೀಕು ಅಲ್ಲಿ ಎಲ್ಲ ಕುಡ್ಕೊಂಡವ್ರಣ್ಣ ಕುಡಿದ್ಬಿಟ್ಟು ಡ್ಯಾನ್ಸ್ಗಳಾಡ್ತಾ ಇರೋದು ಅವರು ಎಲ್ಲೇ ಗಣೇಶ ಉತ್ಸವಗಳಲ್ಲಿ ಕುಡ್ಕೊಂಡು ಡ್ಯಾನ್ಸ್ ಆಡ್ತಾಯಿರುವಾಗ ಎಷ್ಟೆಷ್ಟು ರಾಧಾಂತಗಳು ಮಾಡಿದ್ದಾರೆ ಗೊತ್ತವರು ಎಷ್ಟು ಜನರ ಮೇಲೆ ಅಟ್ಯಾಕ್ ಮಾಡೋವಂಥ ಕೆಲಸ ಈ ಬಣ್ಣಗಳ ಕೆಲಸ ಬೇರೆ ಥರ ಮಾಡೋವಂಥ ಕೆಲಸ ತಂಟೆಗಳು ಹಾಕೊಂಡು ಡ್ಯಾನ್ಸ್ಗಳಾಡ್ಕೊಂಡು ನಮ್ಮ ಹುಡುಗರು ನೋಡಿಯೋಂಥ ಕೆಲಸ ಮತ್ತು ನಮ್ಮ ನಾಗೇಶನ ಹುಡುಗ ಅಲ್ಲೇ ಇರ್ತಾನೆ ಆ ಹುಡ್ಗನ ಹಿಗ್ಗ ಮಗ್ಗ ಹೊಡಿತಾರೆ ಅಲ್ಲೇ ಹೋಟಲ್ಲಿ ಕೆಟ್ಟ ಕೆಟ್ಟು ಮಾತುಗಳೆಲ್ಲ ಬೈತಾರೆ ಆ ನಾಯಿಗಳನ್ನ ಒಳಗೆ ಸೇರಿಸ್ಬಾರ್ದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂಗೆ ಎರಡನೇ ತಾರೀಕು ಎಫ್ ಐ ಆರ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟಲ್ಲಿ ಸ್ಟೇ ಹಾಕಿರ್ತಾರೆ ನಾನು ಈ ವ್ಯಕ್ತಿನ ಕರ್ಕೊಂಡು ಹೋಗಿ ಸ್ಟೇ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಕಾನೂನು ನಾವು ಹೋರಾಟ ಮಾಡ್ತೀವಿ ಸರ್ಕಾರದ್ದು ಹೈಕೋರ್ಟಿಂದ ಸ್ಟೇ ಸಿಗೋಲ್ಲ ವೇಕೆಂಟ್ ಆಗೈತಿ ಈಗಲೂ ಆರೋಪಿಗಳು ಆಚೆ ಓಡಾಡ್ಕೊಂಡಿದ್ದಾರೆ ಇನ್ನೂ ಆರೋಪಿಗಳು ಕೈಗೆ ಸಿಗಲಿಲ್ಲ ಈಗ ವ್ಯಕ್ತಿ ಗೇಟ್ ಬಿದ್ದೈತಲ್ಲ ಅಲ್ಲಿಗೆ ಸರ್ಕಾರದಿಂದ ಎಸ್ ಸಿ ಎಸ್ ಟಿ ಕಾಯ್ದೆಗಳಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಂದ ಎಸ್ ಸಿ ಎಸ್ ಟಿ ಕಾಯಿ ಕಾಯ್ದೆಗಳಿಗೆ ಇರೋಂಥ ಮೋಸ ಎಂಥ ಮೋಸ ಅನ್ಯಾಯ ಅಲ್ವಾ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಮುಂದಿನ ದಿನಗಳಲ್ಲಿ ಈಗ ಇಷ್ಟು ದಿನ ನಾವು ನೋಡೋಣ ನಾನು ಇಲ್ಲಿ ಪ್ರೆಸ್ ಮೀಟ್ ಮಾಡಿನ ಎರಡು ತಿಂಗಳಾಯ್ತು ಇಷ್ಟು ದಿನ ನಾವು ನಿರಂತರವಾಗಿ ನೇರವಾಗಿ ಇವರು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಬರ್ತಾಯಿದ್ದೀವಿ ಮುಂದಿನ ದಿನಗಳಲ್ಲಿನೂ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ಇಷ್ಟು ಪ್ರಕರಣಗಳಾದರೂ ಈ ಆರೋಪಿಗಳನ್ನ ಈ ಭೂಗಲ್ರನ್ನ ನಾನು ಹೋರಾಟ ಮಾಡ್ತೀನಿ ಅಂತೇಳ್ಬಿಟ್ಟು ಬಂದು ಆಪೋಸಿಟ್ ಅವ್ರ ಹತ್ರ ಶಾಮೀಲಾಗಿರೋಂಥ ನಮ್ಮಕಾರ ಭೂಗಳ್ಳ ಸದಾನಂದನ್ನ ಅಲ್ಲ ಸದಾನಂದೋ ಗಣೇಶ ಉತ್ಸವ ಮಾಡ್ತಾ ಮಾಡ್ತಾಯಿದ್ರೆ ಎಲ್ಲನೂ ನೋಡಿದರೆ ನಿಕ್ಕರಗಳಾಕೊಂಡು ಅನ್ಸಾಡ್ತಾರ ಎಲ್ಲನೂ ನೋಡಿದ್ದೀರೇನಪ್ಪ ಅಲ್ಲ ಅವನೊಂದು ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಅಂತೆ ಅಲ್ಲಿ ಲೇಔಟಲ್ಲಿ ಫಸ್ಟ್ ಅವನೇ ಈ ವಿಚಾರದಲ್ಲಿ ಇದು ಸಿ ಎಸ್ ಐಟು ಇದು ಲೇಔಟು ಇವರೆಲ್ಲ ಕಳ್ಳರು ಇವರೆಲ್ಲ ದರೋಡೆ ಹಂಗೆ ಹಿಂಗೆ ಹೇಳ್ಬಿಟ್ಟು ಹೋರಾಟ ಮಾಡಿರೋದು ಅವನೇ ಇವಾಗ ನಿರ್ಮಾಣ ಶೀಲ್ ಟ್ರಸ್ಟ್ ಲೇಔಟ್ಗೆ ಇವನು ಮ್ಯಾನೇಜರು ಇವಾಗ ಅಲ್ಲ ದೊಡ್ಡ ಹೋರಾಟಗಾರಲ್ಲ ಸದಾನಂದ ಅಷ್ಟು ದೊಡ್ಡ ಹೋರಾಟಗಾರ ನಿರ್ಮಾಣ ಶೆಲ್ಟರ್ಸ್ ಮ್ಯಾನೇಜರು ಗಣೇಶ ಉತ್ಸವ ಮಾಡ್ಕೊಂಡು ನಿಕ್ಕರ್ಗಳಾಗೈತೆ ಡ್ಯಾನ್ಸ್ ಆಡೋದು ಡ್ಯಾನ್ಸ್ ಆಡ್ಕೊಂಡು ಮನ್ಸಿಗೆ ಬಂದವ್ರನ್ನೆಲ್ಲ ಬೈಯೋದು ಮನ್ಸಿಗೆ ಬಂದವ್ರಿಗೆ ಯಾವ ಥರ ಬೇಕಾದ್ರೆ ಆ ಥರ ನಡ್ಕೊಳ್ಳೋದು ಇವಾಗ ಅದಕ್ಕೆ ಸಂಬಂಧಪಟ್ಟಂಗೆ ಏನಾಗೈತೆ ಆ ಹುಡುಗ ನೋಡ್ದವ್ರೆ ಎಫ್ ಐ ಆರ್ ಆಗೈತೆ ಇನ್ನೊಂದು ಹೆಣ್ಣು ಕ ಪ್ಯಾಂಟ್ ಪಿಚ್ಚರ್ ನಿಕ್ಕರ್ ಬಿಚ್ಚು ಮರ್ಮಾಂಗ್ಲೆಲ್ಲ ತೋರಿಸಿ ನಿಕ್ಕರ್ ಬಿಚ್ಚಿ ಮರ್ಮಾಂಗ್ಲೆಲ್ಲ ತೋರಿಸಿ ಅಪ್ಪ ನಾನು ನನಗೆ ನೀನು ಬೇಕು ಹಂಗೆ ಹಿಂಗೆ ಅಂತೆಲ್ಲ ಕೇಳವಳು ಇದಕ್ಕೆ ಸಂಬಂಧಪಟ್ಟಂಗೋ ಅವಳಿಗೆ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾವಳು ಯಾಕಿಂತ ಆರೋಪಿಗಳು ನಿನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಏನು ಇವ್ರಿಗೆ ಅವ್ರಿಗೆ ಬಂದಿರೋ ಅಂತ ನಂಟೇನು ಅಲ್ವಾ ಇವ್ರಿಗೆ ಅವ್ರಿಗೆ ಇರೋ ಅಂಥ ರಿಲೇಶನ್ಶಿಪ್ ಏನು ಅಧಿಕಾರಿಗಳಿಗೆ ಮತ್ತು ಈ ಸದಾನಂದ ಮತ್ತು ಈ ಯಾರು ಭೂಗಲ್ರು ಅಣ್ಣ ಅವ್ರು ಭೂಗಳ್ರಿ ಅಂತ ಹೇಳ್ಬಿಟ್ಟು ಓವರ್ ಆಲ್ ಕರ್ನಾಟಕಕ್ಕೆ ಕೂತಾನೆ ಇವಾಗ ಅವರು ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರ ಸಮಿತಿನ ರಚನೆ ಮಾಡಿಬಿಟ್ಟಿರ್ತಾರೆ ಸರ್ಕಾರದಿಂದ ಆಯುಕ್ತರ ಒಂದು ಅಧೀನಾಲಯದಲ್ಲಿ ಸಮಿತಿನ ರಚನೆ ಮಾಡಿರ್ತಾರೆ ಇಂಥ ಭೂಗಳರಿಗೆ ಸಪೋರ್ಟ್ ಮಾಡೋ ಅಂಥದ್ದು ಏನೈತೆ ಪೊಲೀಸ್ ಅಧಿಕಾರಿಗಳಿಗೆ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಒಂದು ಆಫೀಸರ್ನ ಮೇತನೇ ನಾನು ಹೇಳಿಬಿಟ್ಟು ಒಂದು ಆಫೀಸರ್ನ ಇದು ಮಾಡೋದು ಬೇಡಣ ನನಗೇನಂದರೆ ಈ ವಿಚಾರದಲ್ಲಿ ಎಲ್ಲ ಒಂದು ಕಡೆ ನಮ್ಮ ಪೊಲೀಸ್ ಇಲಾಖೆ ಮೂರು ಜನಕ್ಕೂ ಅನ್ಯಾಯ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ವಾರ್ಷಿಕೋತ್ಸವ ಕಾರ್ಯಕ್ರಮ ಮುಗಿದ ತಕ್ಷಣ ಗೃಹ ಮಂತ್ರಿಗಳ ಕಚೇರಿಗೆ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಮುತ್ತಿಗೆ ಹಾಕುವಂಥ ಒಂದು ಹೋರಾಟ ಮಾಡ್ತಾಯಿದ್ದೀವಿ ಸರ್ ಅದಕ್ಕೆ ಮೊದಲನೇದಾಗಿ ಆನೆ ಮಾಧ್ಯಮ ಮಿತ್ರ ವಿಚಾರ ಮುಟ್ಟಿಸಿ ಅದಾದ ಮೇಲೆ ಬೆಂಗಳೂರು ನಮ್ಮ ಕಬ್ಬನ್ ಪಾರ್ಕಲ್ಲಿ ಇನ್ನೊಂದು ಪತ್ರಿಕಾಗೋಷ್ಠಿ ಕರೆದು ಅಲ್ಲೊಂದು ಮೀಟ್ ಮಾಡಿ ಈ ಒಂದು ಹೋರಾಟನ ದೊಡ್ಡದಾಗಿ ಮಾಡಬೇಕು ಅಂತ ಯಾಕಂದರೆ ಅನ್ಯಾಯ ಆಗೈತಲ್ಲ ಈಗ ಮೂರು ಕುಟುಂಬಗಳಿಗೆ ಅನ್ಯಾಯ ಆಗೈತೆ ನೀವು ನಾನು ಎಫ್ ಐ ಆರ್ಗಳಿಗೆ ಸಮೇತ ತೋರಿಸ್ಕೊಂಡು ಮಾತಾಡ್ತಾ ಪೊಲೀಸರಿಂದನೇ ಅನ್ಯಾಯ ಆಗಿರೋದು ಇಪ್ಪತ್ತೈದು ದಿನ ಒಂದು ಆರೋಪಿನ ಅರೆಸ್ಟ್ ಆಗೋದಕ್ಕೆ ಆ ಕೇಸಿರೋಂಥ ಆರೋಪಿನ ಇಪ್ಪತ್ತೈದು ದಿನ ಬಿಟ್ಟಿದ್ದಾರೆ ಅಂದರೆ ಅರ್ಥ ಅದಕ್ಕೆ ಇವ್ನು ಡ್ಯಾನ್ಸ್ಗಳಾಡ್ಕೊಂಡು ಆಡ್ಕೊಂಡು ಇಕ್ಕಾರು ಬಿಟ್ಕೊಂಡು ಹೆಣ್ಮಕ್ಳಿಗೆಲ್ಲ ತೋರಿಸ್ಕೊಂಡು ಅವಮಾನಗಳು ಮಾಡಿ ಹೆಣ್ಮಕ್ಳಿಗೆ ಸೆಕ್ಷುವಲ್ ಅರಾಸ್ಮೆಂಟ್ ಮಾಡೋಂಥ ವ್ಯಕ್ತಿನ ಇಲ್ಲಿ ತನಕ ಬಿಟ್ಟಿದ್ದಾರೆ ಅಂದರೆ ಏನರ್ಥ ಉತ್ಸವಗಳು ಮಾಡ್ತಾ ಇರೋಂಥ ಟೈಮಲ್ಲೇ ಅಲ್ಲಿಗೆ ಅವ್ರನ್ನ ಕರೆಸಿಬಿಟ್ಟು ಪಾಪ ಅವ್ರು ಕೂಲಿ ಮಾಡೋ ಹುಡುಗರು ನೋಡೈತೆ ಹೊಡಿತಾರೆ ಏನು ಏನಿದಕ್ಕೆ ಅರ್ಥ ಯಾಕೆ ಇವನ್ ಮೇಲೆ ಇನ್ನೂ ರೌಡಿ ಶಿಟ್ರು ಮಾಡಿಲ್ಲ ಯಾಕೆ ಇವನ್ ಮೇಲೆ ಈಗ ಎಲ್ಲ ಮೀಡಿಯಾಗಳಲ್ಲಿ ನಮ್ಮ ನೋಡೋ ನಮ್ಮ ಬ್ಲೂಮ್ ಟಿಮಿಯಲ್ಲೇ ನಾನು ಮೊನ್ನೆ ಒಂದು ವೀಡಿಯೋ ಕಾಪಿ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ಸಾರ್ ಇದು ದೊಡ್ಡ ಫ್ರಾಡು ಲೇಔಟ್ ಸರ್ ನೋಡಿ ಸರ್ ಈ ಅಂಗಡಿ ಎಲ್ಲ ಈ ಹೋಟ್ಲೆಲ್ಲ ಎಲ್ಲ ಇದೆ ಸರ್ ಎಲ್ಲ ಸಿ ಎಸ್ ಐ ಟಿ ಸರ್ ಎಲ್ಲ ಫ್ರಾಡೇ ಸರ್ ಅದು ಸರ್ ಇದು ಸರ್ ಅಂತ ಹೇಳ್ಬಿಟ್ಟು ಹೇಳಿರೋಂಥ ವ್ಯಕ್ತಿ ಅವ್ರ ಹತ್ರ ಕೋಟ್ಯಂತ ರೂಪಾಯಿ ದುಡ್ಡು ತಗೊಂಡು ಚಾಮರಾಜನಗರ ವಲಯಗಳಲ್ಲಿ ಬೇಕಾದಷ್ಟು ಆಸ್ತಿಗಳು ಮಾಡಿ ಬೇಕಾದಷ್ಟು ಆಸ್ತಿಗಳು ಮಾಡಿ ಅವ್ರ ಜೊತೆ ಅಂಥವ್ರ ಮೇಲೆ ಯಾಕೆ ರೌಡಿ ಶುರು ಮಾಡಿಲ್ಲ ನಾವು ಶಾಮಿಲಾಗಿರೋಂಥ ಒಂದೇ ಒಂದು ಉದಾಹರಣೆ ಇದ್ರೆ ತೋರ್ಸ್ರಪ್ಪ ಎಲ್ಲಾನು ಒಂದೇ ಒಂದು ಉದಾಹರಣೆ ಸಂದೇಶದಿಂದ ಕೆಸಿ ಶಾಮಿಲ್ ಆಗೋ ಈಗ ಅಟ್ರಾಸಿಟಿ ಪ್ರಕರಣ ದಾಖಲಾಗಿರೋ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವನೇ ಆರೋಪಿ ಆಗಲಿ ಅರೆಸ್ಟ್ ಮಾಡಬೇಕು ದಿಸ್ ಈಸ್ ಲೀಗಲ್ ಪ್ರೊಸೀಡರ್ಸ್ ಅದಾದಮೇಲೆ ಫಸ್ಟು ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಆತಿತ್ತು ಎಫ್ ಐ ಆರ್ ಆದಮೇಲೆ ಡಿ ವೈ ಎಸ್ ಪಿ ಬಂದು ತನಿಖೆ ನಡೆಸ್ತಾರೆ ತನಿಖೆ ನಡೆಸಿದ್ದಾದಮೇಲೆ ಪೂರ್ತಿ ಫೈಲ್ ನಿಂತೆ ನಮ್ಮ ಎಸ್ ಸಿ ಎಸ್ ಟಿ ಸೆಲ್ಗೆ ಶಾಂತಿನಗರ ಎಸ್ ಸಿ ಎಸ್ ಟಿ ಸೆಲ್ಗೆ ಕಳಿಸ್ತಾರೆ ಇವೆಲ್ಲ ಪ್ರೊಸೆಸ್ ಎಲ್ಲ ಮಾಡ್ಕೊತು ನಾನು ಹೇಳ್ತೇನೆ ಈ ಪ್ರೊಸೆಸ್ ಎಲ್ಲ ಅದ್ರ ಬಡಗೆ ಅದು ನಡೀತಾ ಇದೆ ಅದರಲ್ಲಿ ಏನು ನಮ್ಮದೇನು ಅಭ್ಯಂತರ ಇಲ್ಲ ಬಟ್ ಆ ಆರೋಪಿಗಳನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅರೆಸ್ಟ್ ಮಾಡಬೇಕಾಗಿರೋಂಥ ಜವಾಬ್ದಾರಿ ತಗೊಬೇಕಲ್ಲ ಡಿ ಎಸ್ ಪಿ ಸಾಹೇಬ್ರು ಅಥವಾ ಸರ್ಕಲ್ ಇನ್ಸ್ಪೆಕ್ಟ್ರೋ ಅಥವಾ ಎಸ್ ಸಿ ಎಸ್ ಟಿ ಸೆಲ್ ಅವರು ತಗೊಬೇಕಾಗಿತ್ತಲ್ಲ ಯಾಕೆ ತೊಗೊಂಡಿಲ್ಲ ಅಣ್ಣ ಈಗ ಅದನ್ನ ಈಗ ಮೂವರು ಕೇಸಲ್ಲಿ ಇನ್ವಾಲ್ವ್ ಅಣ್ಣ ಈಗ ನಾವು ಈ ಅಮ್ಮ ಕಾಂತರಾಜ್ ಕೇಸಲ್ಲಿ ನೇರವಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಆರೋಪ ಮಾಡಿದ್ವಿ ಆದರೆ ಈ ಕೇಸಲ್ಲಿ ಹಂಗೆ ಮಾಡೋಕ್ಕಾಗಲ್ಲ ಯಾಕಂದರೆ ಇದರಲ್ಲಿ ಡಿ ವೈ ಎಸ್ ಪಿ ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ಎಸ್ ಸಿ ಎಸ್ ಟಿ ಸೆಲ್ ಅವರು ಎಲ್ಲರೂ ಇದ್ದಾರೆ ಯಾರು ಬೇಕಾದರೂ ಅರೆಸ್ಟ್ ಮಾಡ್ಬೋದು ಯಾರ ಮೇಲೆ ಹೇಳೋಣ ಯಾರ ಮೇಲೆ ಹೇಳೋಣ ಅದಕ್ಕೆ ಯಾಕೆ ಸುಮ್ಮನೆ ಮಂತ್ರಿಗಳು ಹೋಮ್ ಮಿನಿಸ್ಟ್ರ್ ಆಫೀಸ್ಗೆ ನಾವು ಮುತ್ತಿಗೆ ಹಾಕಿದ್ರೆ ಮುಗೀತಲ್ಲ ಹೋರಾಟ ಮಾಡೋಣ ಅಲ್ಲಿ ಹೋಮ್ ಮಿನಿಸ್ಟ್ರೇ ನಮಗೆ ಆನ್ಸರ್ ಕೊಡಲಿ ಹೋಮ್ ಮಿನಿಸ್ಟ್ರೇ ಆನ್ಸರ್ ಕೊಡಲಿ ಮೂರು ಎಫ್ಐಆರ್ಗೆ ಏನಪ್ಪ ಜವಾಬ್ದಾರಿ ನಿಂತು ಇಪ್ಪತ್ತೈದು ದಿನ ಆರೋಪಿಗಳು ಆಚೆ ಇದ್ದಾಗ ಯಾಕೆ ಅರೆಸ್ಟ್ ಮಾಡಿಲ್ಲ ವೈ ನಾ ನಮ್ಮ ಮೇಲೆ ಕೇಸ್ ಹೆಂಗೆ ಹೆಂಗಂದ್ರೆ ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಎಫ್ ಐ ಆರ್ ಮಾಡಿದ್ದು ನಮ್ಮನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ ಎಫ್ ಐ ಆರ್ ಮಾಡಿದ್ದು ನಮ್ಮನ್ನು ನಾಲ್ಕು ಗಂಟೆಲಿ ಅರೆಸ್ಟ್ ಮಾಡಿ ಎಂಟೂವರೆಗೆ ಎಫ್ ಐ ಆರ್ ಮಾಡಿದ್ದು ಏನಣ್ಣ ಈಗ ನಾನೊಂದು ಹೋರಾಟಗಾರ ಬಿಡಿ ನಾನು ಅಲ್ಲ ಆಮೇಲೆ ಆಗೋನಲ್ಲ ಪ್ರ ಕರೆಕ್ಟಾಗಿರೋ ಅಂಥ ಹೋರಾಟಗಾರನ ಮೇಲೆ ಎಫ್ ಐ ಆರ್ಗಳಾತೈತಿ ಕೇಸುಗಳಾತೈತಿ ಕಂಪ್ಲೇಂಟ್ಗಳಾಗ್ತೈತಿ ಅವೆಲ್ಲ ಮಾಮೂಲಿ ಅವೆಲ್ಲ ಮಾಮೂಲಿ ಅಂದರೆ ನಿಜವಾದ ಹೋರಾಟಗಾರ ಆಗಿರೋದಕ್ಕೆ ಕೇಸುಗಳಾತೈತಿ ನಕಲಿ ಆಗಿದ್ರೆ ಇವಾಗ ಸದಾ ಮೇಲೆ ಯಾವುದೋ ನೈತನಪ್ಪ ಇದೆ ಪುಸ್ಟ್ ಎಫ್ ಐ ಬೇರೆ ಯಾವ್ದಾನ ಐತೆ ಅಣ್ಣ ಅಲ್ಲ ಯಾರು ಹುಡುಗಿಗೆ ಯಾರೋ ನನಗೆ ಇದು ಮಾಡಿ ತೊಂದರೆ ಕೊಟ್ಲು ಅಂತ ಹೇಳ್ಬಿಟ್ಟು ಮದುವೆ ಆಗ್ಲಲ್ಲ ಎರಡನೇ ಮನ ಅದೇನು ಕೇಸನಾಗಿಲ್ಲ ಹಾಂ ರೈಟ್ ಹಾಂ ಸದಾನಂದ ನಂದು ಅರೆಸ್ಟ್ ಆಗಿ ತಿಳ್ಬೋದು ತೇಜವಂತಿ ಆಯಿತು ತೇಜವಂತಿ ಇನ್ನಲ್ಲೇ ನಮ್ಗೆ ಬೇಡಪ್ಪ ಸೌನ್ಯ ಹಿಂದಲೇ ತಿಳ್ಕೊಂಡಿದ್ದೀರ ಯಾರನಾ ಅಲ್ಲಿ ಮ್ಯಾನೇಜರ್ ಗೊತ್ತಾ ಯಾರಂತ ನಿರ್ಮಾಣ ಶೆಲ್ಟ ಮ್ಯಾನೇಜರು ಇದರಲ್ಲಿ ಎ ಟುನಾ ಥ್ರೀ ಎ ತ್ರೀ ಕೊಡಪ್ಪ ಎಫ್ ಐ ಹಾಂ ಸೌನ್ಯ ಇರೋ ಎಫ್ ಐ ಆರ್ ಕೊಡ್ತೀವಿ ಹ್ಞೂ ಸಿನಿಯಾ ಏತ್ರಿ ಯಾರೋ ಪಿ ಗೊತ್ತಾ ನಿಮಗೆ ಸಾನಿಯಾ ಅಂತ ಇವಳು ಏಳು ಫ್ರೆಂಡು ಭಾಗ್ಯ ಅಂತ ಹೇಳ್ಬಿಟ್ಟಿರ್ತಾಳೆ ಏಳು ಫ್ರೆಂಡು ಅವ್ರು ನನ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರು ಗೊತ್ತಾ ಕೊಲೆ ಪ್ರಯತ್ನವೇ ಪಟ್ಟಿದ್ರು ಇವಳು ಒಂದು ಎರಡನೇ ವಿಚಾರ ಏನಂದರೆ ಇದಕ್ಕೆ ಮೊದಲು ಇವರು ಕಾರ್ಯ ಏನಂದರೆ ಬಾರಲ್ ಡ್ಯಾನ್ಸ್ ಆಡೋದು ಅವತ್ತು ನಾನು ಗಮನಿಸ್ತಾ ಇದ್ದೆ ನಮ್ಮ ಬ್ಲೂಮ್ ಅವರು ಅಣ್ಣ ಎಲ್ಲಣ್ಣ ಹಾಕಿದ್ರು ಬಾರಲ್ಲಿ ಪೊಬ್ಬಲ್ ಸರಿ ಪೊಬ್ಬಲ್ ಡ್ಯಾನ್ಸರ್ ಎಲ್ಲಣ್ಣ ಎಲ್ಲಿ ಡ್ಯಾನ್ಸ್ ಪಬ್ಬಲ್ ತಾನೇ ಹಾಂ ಪೊಬ್ಬಲ್ ಡ್ಯಾನ್ಸ್ ಆಡೋ ಅಂತ ಡ್ಯಾನ್ಸರ್ ಡ್ಯಾನ್ಸರ್ ಅಂದರೆ ಅಲ್ಲಿ ಈ ವರ್ಕ್ ಅದು ಇದು ಮ್ಯಾನೇಜ್ಮೆಂಟ್ ಇಂಥಲ್ಲ ಮಾಡೋದು ಈ ಸಾನ್ಯಾ ಪೊಬ್ಬಲ್ ಇರೋನ್ ಕರ್ಕೊಂಡ್ಬಂದು ನಿರ್ಮಾಣ ಶೆಲ್ಟರ್ಸಲ್ಲಿ ಬಿಟ್ಟವ್ರಪ್ಪ ನಿರ್ಮಾಣ ಶೆಲ್ಟರ್ಸ್ಗೆ ಒಂದು ಒಳ್ಳೆಯ ಐತಿ ಎಲ್ಲಿ ರಾಜ್ಯಾದ್ಯಂತ ಅಂದರೆ ಆ ಲೇಔಟ್ ಶೂ ಶೂ ಶಿ ಶ ಅಂದರೆ ಏನೋ ಕ್ಲೀನ್ ಆಗೈತೆ ಅಂತ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಒಳ್ಳೆ ಹೆಸರು ಐತಿ ಇಂಥವ್ರನ್ನ ಕರ್ಕೊಂಡು ಬಂದುಬಿಡೋದ ಆಯ್ತಣ್ಣ ಇವಾಗ ನೀವು ನಾವೊಂದು ಪತ್ರಕರ್ತರು ನಾವೊಂದು ಜವಾಬ್ದಾರಿ ಸ್ಥಾನ ನೀವೊಂದು ಜವಾಬ್ದಾರಿ ಸ್ಥಾನ ಗಣೇಶನ ಉತ್ಸವ ಮಾಡೋವಾಗ ನಿಖರಗಳ ಹಾಕ್ಕೊಂಡು ಡ್ಯಾನ್ಸ್ ಆಡ್ತಾರ ಬಾರ ಅದು ಪಬ್ಬ ಏನದು ಆಡ್ಕೊಂಡು ಹೆಣ್ಮಕ್ಳನ್ನ ಸೆಕ್ಷುವಲ್ ಅರೇಂಜ್ಮೆಂಟ್ ಮಾಡೋದಾ ಈ ಆರೋಪಿಗಳ್ನ ಅರೆಸ್ಟ್ ಮಾಡಿದಿರ ಆಚೆ ಇಟ್ಕೊಂಡಿರೋದು ನಾವು ಕೈ ಕಟ್ಕೊಂಡು ಹಾಂ ಹೋರಾಟಗಾರ ಅಲ್ಲಪ್ಪ ಬೇರೆಯವರು ಅಂತ ಹೇಳಿಬಿಟ್ಟು ಕೈಗಳು ಕಟ್ಕೊಂಡು ಕುತ್ಕೊಂಡಿರ್ತು ಅಲ್ಲವಾ ಇದಕ್ಕೆ ಸಂಬಂಧಪಟ್ಟಂತೆ ಗೃಹಮಂತ್ರಿ ಕಚೇರಿ ಎದ್ರು ಬೃಹತ್ ಹೋರಾಟ ನಡೆಯುತ್ತೆ ಸರ್ ಥ್ಯಾಂಕ್ ಯು ಸೊ ಮಚ್ ಇವರಿಗೆ ಅಟ್ರಾಸಿಟಿ ಈಗ ಯಾರಾದರೂ ಮಾಡ್ಕೊಳ್ಳೋಣ ನಮಗೆ ಅಟ್ರಾಸಿಟಿ ಕೇಸ್ ಆಗಿರೋ ಟ್ವೆಂಟಿ ಫೋರ್ ಅವರ್ಸಲ್ಲಿ ಆರೋಪಿ ಅರೆಸ್ಟ್ ಆಗಬೇಕು ಯಾಕೆ ಮಾಡಿಲ್ಲ ನಾನು ಪೂರ್ತಿ ಡಿಪಾರ್ಟ್ಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಹೋಮ್ ಮಿನಿಸ್ಟರ್ ಕಚೇರಿ ಎದುರು ಹೋರಾಟ ಮಾಡ್ತಾಯಿದ್ದೀವಿ ಯಾಕಂದರೆ ಇಲ್ಲಿ ನೀವು ನೋಡ್ತಾ ಇದ್ದೀರಪ್ಪ ಗಮನಿಸ್ತಾ ಇದ್ದೀರಪ್ಪ ಆನೇಕಲ್ ತಾಲೂಕಲ್ಲಿ ಯಾವ್ಯಾವ ಥರ ಆಗ್ತೈತೆ ಡೆವಲಪ್ಮೆಂಟ್ಸು ಡಿಪಾರ್ಟ್ಮೆಂಟಲ್ಲಿ ಹೇಳ್ಬಿಟ್ಟು ಎಲ್ಲರೂ ಗಮನಿಸ್ತಾ ಇದ್ದೀರ ಈಗ ನಾನು ಹೇಳೋಂಥದ್ದೇನೆಂದರೆ ಆನೇಕಲ್ ಶಿವಣ್ಣವರು ಯಾರು ಎಮ್ ಎಲ್ ಎ ನಮ್ಮ ಆನೇಕಲ್ ಶಿವಣ್ಣವರು ಅವರು ಒಂದೇ ಒಂದು ಚೂರು ಈ ಕಡೆ ಏನಾರ ಪ್ರಾಬ್ಲಮ್ ಮಾಡ್ಕೊಂಡಿದ್ದರೆ ಎಲೆಕ್ಷನ್ಗೆಲ್ಲೋದಕ್ಕೆ ಆಗ್ತಾಯಿದ್ದಿಲ್ಲ ತುಂಬ ಸ್ಟ್ರಿಕ್ಟ್ ಆಗಿರೋಂಥ ತುಂಬ ಒಳ್ಳೆ ರಾಜಕಾರಣಿ ಇವತ್ತು ನಾವು ಯಾರಾದರೂ ನೋಡ್ತೀವಿ ಅಂದರೆ ಆನೆಕಲ್ ಭಾಗದಲ್ಲಿ ನಾವು ಯಾರಾದರೂ ಅಥವಾ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ನಾವು ಯಾರಾದರೂ ಒಂದು ಒಳ್ಳೆ ಸಜ್ಜನಿಕ ಆಗಿರೋಂತಹ ಒಂದು ಜನಪ್ರತಿನಿಧಿ ನೋಡ್ತೀವಂದರೆ ನಮ್ಮ ಆನೆಕಲ್ ಶಿವಣ್ಣವರು ಅವರು ಆನೆಕಲ್ ಶಿವಣ್ಣವ್ರಿಗೆ ನನಗೆ ಇದು ಮಾಡಿದ್ರು ಅದು ಮಾಡಿದ್ರು ಅಂತೇಳ್ಬಿಟ್ಟು ಈ ಗೋಲ್ಡ್ ಕೇಸಲ್ಲಿ ಸಿಕ್ಕಾಕೊಂಡಿರೋಂಥ ಸರ್ಕಲ್ ಇನ್ಸ್ಪೆಕ್ಟ್ರ್ ಆರೋಪ ಮಾಡ್ತಾರಂತೆ ನೋಡಿ ಆ ಮಟ್ಟಕ್ಕೆ ಹೋಗಿದೆ ಅಂತ ಅಲ್ವಾ ಅಣ್ಣ ಬೇರೆ ಬೇರೆ ಎಲ್ಲ ಬೇಕಾದಷ್ಟು ಬೇಕಾದಷ್ಟೈತೆ ಅಣ್ಣ ಇಲ್ಲೇ ಅದರಲ್ಲಿ ಅವಶ್ಯಕತೆ ಇಲ್ಲ ನನಗೆ ಇವ್ರನ್ನ ಅರೆಸ್ಟ್ ಮಾಡಬೇಕು ಆರೋಪಿಗಳೇನಿದ್ದಾರೆ ಇವ್ರನ್ನ ಅರೆಸ್ಟ್ ಮಾಡಬೇಕು ಆಮೇಲೆ ಎರಡು ಕೇಸಲ್ಲಿ ಎರಡೂ ಕೇಸಲ್ಲಿ ಇವರು ಸ್ಟೇ ವೇಕೆಂಟ್ಗೆ ಹೋಗಿದ್ದಾರೆ ಹೊರ್ತು ಸೆಕೆಂಡ್ ರೆಸ್ಪಾಂಡಿ ರೆಸ್ಪಾಂಡೆಂಟ್ ಸ್ಟೇ ವೇಕೆಂಟ್ಗೆ ಹೋಗಿದ್ದಾರೆ ಹೊರ್ತು ಪೊಲೀಸ್ನವ್ರು ಹೋಗಿಲ್ಲ ಯಾಕೆ ಹೋಗಿಲ್ಲ ನಿನಗೆ ಅವ್ರಿಗೆ ಇನ್ನರ್ ಕಮ್ಯುನಿಕೇಷನ್ ಇಲ್ಲಾಂದರೆ ಏನಕ್ಕೆ ಹೋಗಿಲ್ಲ ಅಲ್ವಾ ಒಳಗೆ ಕಮ್ಯುನಿಕೇಷನ್ಸ್ ಐತಲ್ಲಪ್ಪ ನಿಮಗೆ ಇರೋದಕ್ಕೆ ತಾನೇ ಹೋಗಿಲ್ಲ ನೀವು ಸ್ಟೇಗೆ ಹೋಗ್ಬೇಕಾಗಿತ್ತಲ್ಲ ಈಗ ಧನಲಕ್ಷ್ಮಿ ಅವ್ರ ಕೇಸಲ್ಲಿ ಎಸ್ ಸಿ ಎಸ್ ಟಿ ಸೆಲ್ಲಲ್ಲೇ ಅವ್ರು ಸ್ಟೇಗೆ ವೇಕೆಂಟ್ಗೆ ಹಾಕ್ತಾ ಇದ್ದಾರೆ ಅದನ್ನು ನಾವೇ ಹಾಕಿದ್ದೀರಿ ರೆಸ್ಪಾಂಡೆಂಟು ಅಂತ ಮತ್ತೆ ಕಾಂತರಾಜ್ ಕೇಸಲ್ಲಿ ಕೂಡ ನಾವೇ ಹೈಕೋರ್ಟಲ್ಲಿ ಹಾಕಿದ್ದೀವಿ ಸ್ಟೇ ವೇಕೆಂಟ್ಗೆ ಪೊಲೀಸ್ ಇಲಾಖೆ ಹಾಕೋಗ್ತಾ ಇಲ್ಲ ವಾಯ್ ಇದ ಪ್ರಶ್ನೆ ನಮ್ಮದು ಈಗ ನಾವು ಹೇಳೋಂಥದ್ದೇನೆಂದರೆ ನ್ಯಾಯಯುತವಾದಂಥ ಹೋರಾಟ ಮಾಡ್ತಾಯಿದ್ದೀವಿ ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು ಆಮೇಲೆ ಎರಡನೇ ವಿಚಾರ ಈ ತಿಂಗಳಪ್ಪತ್ತೈದನೇ ತಾರೀಕು ಒಳಗೆ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಒಳಗೆ ಹನ್ನೆರಡು ಸೈಟು ಡೆಮಾಲೇಷನ್ಗೆ ಆದೇಶ ಮಾಡ್ತಾಯಿದ್ದಾರೆ ಯಾಕಂದರೆ ಈಗಾಗಲೇ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಓಪನ್ ಚಾಲೆಂಜ್ ಮಾಡಿದ್ದೀವಿ ಡೆಮಾಲೇಷನ್ ಮಾಡಿಸಿಬಿಟ್ಟು ಆ ಕಡೆ ಹೋಗೋದು ಈ ವಿಚಾರದಲ್ಲಿ ನಾವು ಗೆಲ್ತೀವಿ ಅಂದರೆ ಅದು ಡೆಮಾಲೇಷನ್ ಆದಮೇಲೇ ಆರೋಪಿಗಳು ಅರೆಸ್ಟ್ ಆದಮೇಲೇ ಎಲ್ಲ ಕೇಸ್ ನಂದು ಏನೇನೈತೆ ನಾವೇನೇನೋ ಮಾಧ್ಯಮ ಮಿತ್ರ ಮುಖಾಂತರ ಬಂದು ನಾವು ಮಾತು ಕೊಟ್ಟಿದ್ದೀವಿ ಅದನ್ನ ಉಂಚ್ಕೊಂಡೇ ಹೋಗ್ತೀವಿ ಇದು ಸಿ ಎಸ್ ಐಟು ಇದನ್ನ ಡೆಮೊಲೇಷನ್ ಮಾಡಿಸೋ ತನಕ ನಾನು ಬಿಡಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಹೋಗಿ ಶಾಮೀಲಾಗೋ ಅಂತ ಹೇಳ್ತೀವಿ ನಾನಲ್ಲ ಆಗಿ ಇವಾಗ ಅವನೇ ಮ್ಯಾನೇಜರ್ ಅಂತಪ್ಪ ಎಲ್ಲಿಗೆ ಅವನೇ ಪ್ರೆಸ್ಮೀಟ್ ಮಾಡೋದು ಪ್ರೆಸ್ ಮೀಟ್ ಮಾಡೋದು ಅಂತ ತಿರ್ಗ ಅದೇನದು ಅದು ಏನೇನು ಪ್ರೋಗ್ರಾಮ್ ಅದು ಅಲ್ಲಿಗೆ ಸುದ್ದಿ ಅವ್ರನ್ನ ಕರ್ಕೊಂಡೋಗಿ ನಮ್ಮ ಬ್ಲೂಮ್ ಸುದ್ದಿ ಸುದ್ದಿ ಟಿ ವಿ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಸುದ್ದಿ ಮಾಡಿಸ್ಬಿಟ್ಟು ನಿಮಗೆ ಮಾಡಿದ್ದೇನು ಮೋಸ ತಾನೆ ಈಗ ನನಗೆ ಅಪ್ಪ ಎಪ್ಗೋಡಿ ಪಾರ್ ವಿಚಾರದಲ್ಲಿ ನೀನು ಓದೆ ತಿರ್ಗ ಎಪ್ಗೋಡಿ ಬಾರ್ ವಿ ಫೇವರಾಗಿ ನೀನು ಯಾಕಪ್ಪ ಮಾಡಿದೆ ಅಂತ ಹೇಳ್ಬಿಟ್ಟು ನಾನು ಹೋಗಿ ನೀವು ನಮ್ಮ ಕೇಳೋ ಅಂತ ನಿಮ್ಗೆ ಐತಿ ಕರೆಕ್ಟನಾ ಮಾಧ್ಯಮ ಮಿತ್ರಗೈತಿ ಈಗ ಈ ವ್ಯಕ್ತಿ ಅವ್ರಿಗೆ ಅಪೋಸಿಟ್ ಮಾಡಿಬಿಟ್ಟು ಇವಾಗ ಫೇವರಾಗಿ ಕೂಡ ನಿಮ್ಮನ್ನೇ ಪ್ರೆಸ್ ಕರಿತಾ ಕರಿತಾಯಿದ್ದಾರೆ ಯಾರಿಗ ಅವ್ರ ಫೇವರ್ ಅವ್ರ ಫೇವರಾಗಿ ನನಗೆ ಬಂದಿರುವಂಥ ವಿಪರ್ಯಾಸ ಏನಂದರೆ ನೀವು ಯಾರೋ ಕ್ವಶನ್ ಕೇಳ್ತಾ ಇಲ್ಲ ಎಲ್ಲಿ ಅದು ಇದು ಯಾವುದದು ಬ ಇದು ಗಣೇಶ ಉತ್ಸವ ಇದು ಮಾಡಿದಾಗ ಡ್ಯಾನ್ಸ್ ಮಾಡಿದಾಗ ಒಬ್ಬರು ಕ್ವೆಶನ್ ಕೇಳಿಲ್ಲ ಅದಕ್ಕೆ ಮೊದಲು ಕೇಳಿದ್ರೆ ಕ್ವೆಶನ್ ಇವ್ರಿಗೆ ಆನ್ಸರ್ ಮಾಡೋದಕ್ಕೆ ಬಾಯ್ಗಳಿಲ್ಲ ಕರೆಕ್ಟಾ ಮಾತಾಡ್ತಾ ಇಲ್ಲ ನೀವು ಮಾಡೋ ಕ್ವಶನ್ಗಳಿಗೆ ಫಸ್ಟ್ ಟೈಮ್ ಪ್ರಿಸ್ಮಿಟ್ ಮಾಡಿದಾಗ ನೀವು ಮಾಡೋ ಕ್ವಶನ್ಗಳಿಗೆ ಆನ್ಸರೇ ಇಲ್ಲ ಈಗ ನಾನು ಹೇಳ್ತಾರಂಥದ್ದು ಏನಂದರೆ ಆರೋಪಿ ನಾವು ಲೊಕೇಶನ್ ಸಮೇತ ಕೊಡ್ತೀವಿ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ಗೆ ಅಂಥ ವ್ಯಕ್ತಿನ ಯಾಕೆ ಬಿಟ್ಟು ಕಳಿಸಿದ್ರಿ ನಡೆದಿರೋ ಅಂಥ ಹಿನ್ನೆಲೆ ಏನು ಇದೆಲ್ಲ ದೊಡ್ಡ ಹಗರಣ ಅಲ್ಲಣ್ಣ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ವಾರ್ಷಿಕೋತ್ಸವ ಇಪ್ಪತ್ತೈದನೇ ತಾರೀಕು ವಾರ್ಷಿಕೋತ್ಸವ ಐತೆ ವಾರ್ಷಿಕೋತ್ಸವ ಮುಗಿದ ತಕ್ಷಣ ಮೊದಲನೇ ಕಾರ್ಯಕ್ರಮ ನಾವು ಮಾಡ್ತೀವಿ